ಆತ್ಮೀಯರೇ ನಮಸ್ಕಾರ. ನಾನು doctor Chakrayogi Guruji, Chakrayoga foundation, J P Nagar, Bengaluru. ನಿಮ್ಮ ಮಕ್ಕಳ ಸಕ್ಸಸ್ ಎಲ್ಲಿದೆ? ನಿಮ್ಮ ಮಕ್ಕಳ ಭವಿಷ್ಯದ ಯಶಸ್ಸು ಎಲ್ಲಿದೆ? ಪ್ರತಿಯೊಬ್ಬ ತಂದೆ ತಾಯಿಯಂದರು ತಿಳ್ಕೊಳ್ಬೇಕಾದಂಥ ಸರ್ವಶ್ರೇಷ್ಠವಾದ ವಿಷಯ ನಿಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸಲಿಕ್ಕೆ ಈ ಒಂದು ವಿಷಯವನ್ನು ತಿಳ್ಕೋಬೇಕು. ಹೇಗೆ ನಿಮ್ಮ ಮಕ್ಕಳ ಭವಿಷ್ಯದ ಸಕ್ಸಸ್ ಆ ಮಕ್ಕಳ ಅಂತರಂಗದಲ್ಲೇ ಇದೆ. ಹತ್ತು ವರ್ಷದ ಮೇಲ್ಪಟ್ಟಿನ ಮಕ್ಕಳು ಈ ಜ್ಞಾನವನ್ನು ಪಡ್ಕೋಬೇಕು. ಅದನ್ನು ಚಕ್ರಯೋಗ ಅಂತ ಹೇಳ್ತೀವಿ. ಯೋಗ ಯೋಗವನ್ನು ಕೂಡಿಸ್ಲಿಕ್ಕೆ, ನಿಮ್ಮ ಮಕ್ಕಳ ಭವಿಷ್ಯವನ್ನು ಸೂಪರವಾಗಿ ಸುಂದರವಾಗಿ ರೂಪಿಸಲಿಕ್ಕೆ ಈ ಚಕ್ರಗಳಲ್ಲಿರುವ ಶಕ್ತಿಯನ್ನು ತಂದೆ ತಾಯಂದಿರು ಜಾಗೃತ ಮಾಡಿ ಅವರ ಭವಿಷ್ಯವನ್ನು ಸುಂದರವಾಗಿ ರೂಪಿಸಬೇಕು. ಇಲ್ಲಾಂದರೆ ಏನಾಗುತ್ತೆ, ಹತ್ತು ವರ್ಷದ ನಂತರ ಆ ಶಕ್ತಿಗಳು, ಸಕಾರಾತ್ಮಕ ಶಕ್ತಿಗಳು, ಪಾಸಿಟಿವ್ ಎನರ್ಜಿ ಕುಂಠಿತ ಆಗ್ತಾ ಬರುತ್ತೆ, ಕುಂಠಿತ ಆಗ್ತಾ ಬರುತ್ತೆ. ಮಕ್ಕಳ ಭವಿಷ್ಯದಲ್ಲಿ ಏರುಪೇರಾಗುತ್ತೆ. ಮಕ್ಕಳು ಬೇರೆ ಬೇರೆ ದಾರಿಲಿ ಹೋಗಲಿಕ್ಕೆ ಸಾಧ್ಯವಾಗುತ್ತೆ, ಅಡ್ಡದಾರಿಲಿ ಹೋಗ್ಬೋದು, ಒಳ್ಳೆ ದಾರಿ ಬರಲಿಕ್ಕೆ ಕಷ್ಟವಾಗ್ಬೋದು. ನಮ್ಮ ಮಕ್ಕಳು ಸುಂದರವಾಗಿ ಶ್ರೇಷ್ಠವಾಗಿಯೇ ಇರ್ತಾರೆ. ಆದರೆ ಬೇರೆ ಅವರ ಸ್ನೇಹ, ಅವರ ಸಂಪರ್ಕ, ಅವರ ಪರಿಸರ ಆ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡ್ಬೋದು. ಆದರೆ ಮಕ್ಕಳ ಭವಿಷ್ಯವನ್ನು ಸಕ್ಸಸ್ಫುಲ್ ಮಾರ್ಗದಲ್ಲಿ ನಡ್ಕೊಂಡು ಹೋಗ್ಬೇಕಂದ್ರೆ ಅವರ ಅಂತರಂಗದಲ್ಲಿರುವ ಶಕ್ತಿ ಕೇಂದ್ರಗಳನ್ನು ಚಿಕ್ಕ ವಯಸ್ಸಿಂದಲೇ ಜಾಗೃತ ಮಾಡಿ ನೀವು ಸಹ ಕಲ್ತ್ಕೊಂಡು ತಂದೆ ತಾಯಂದಿರು, ಪ್ಯಾರೆಂಟ್ಸ್ಗಳು ಆ ಮಕ್ಕಳ ಭವಿಷ್ಯವನ್ನು ರೂಪಿಸ್ಬೋದು. ಹೇಗೆ ರೂಪಿಸ್ಬೋದು, ಅವ್ರನ್ನ ಹೇಗೆ ಸಕ್ಸಸ್ ಮಾಡ್ಬೋದು, ಅವರ ಎಕ್ಸಾಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹೇಗೆ ರಿಸಲ್ಟ್ ತೊಗೋಬೋದು, ಶಾಲಾ ಕಾಲೇಜಲ್ಲಿ ಒಳ್ಳೆ ಮಕ್ಕಳಾಗಿ ಒಳ್ಳೆ ಯಶಸ್ಸನ್ನು ತಗೋಬೋದು, ದೇಶಕ್ಕೆ ಒಳ್ಳೆ ಪ್ರಜೆಯಾಗಿ ಬೆಳೆಸಬೇಕು ಅಂದರೆ ನೀವು ಈ ಜ್ಞಾನವನ್ನು ತಿಳ್ಕೋಬೇಕು. ನಿಮ್ಮ ಮಕ್ಕಳ ಅಂತರಂಗದ ಶಕ್ತಿಯನ್ನು ಪರೀಕ್ಷೆ ಮಾಡಿಕೊಂಡು ಪಾಸಿಟಿವ್ ಮಾಡಬೇಕು ಚಿಕ್ಕ ವಯಸ್ಸಿಂದಲೇ. ಅದಕ್ಕೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ನೀವು ಗಾದೆ ಕೇಳಿದ್ದೀರಲ್ವ? ಹಾಗೆ ನಿಮ್ಮ ಮಕ್ಕಳನ್ನು ಚಿಕ್ಕ ವಯಸ್ಸಿರುವಾಗಲೇ ಈ ಜ್ಞಾನವನ್ನು ಕೊಟ್ಟು ಈ ಜ್ಞಾನವನ್ನು ಜಾಗೃತಿ ಮಾಡಿ ಅವ್ರ ಭವಿಷ್ಯವನ್ನು ಸುಂದರವಾಗಿ ನೀವು ರೂಪಿಸಿದ್ರೆ ಅವರು ತಲತಲಾಂತರದಲ್ಲೂ ಅವ್ರ ವಂಶ ಪಾರಂಪರ್ಯವಾಗಿ ಚೆನ್ನಾಗೇ ಇರ್ತಾರೆ. ಅವರಿಗೆ ನೆಗೆಟಿವ್ ಎನರ್ಜಿ ಬರೋಲ್ಲ, ನಕಾರಾತ್ಮಕ ಶಕ್ತಿಗಳು ಅವ್ರನ್ನ ಪ್ರವೇಶ ಮಾಡೋದಿಲ್ಲ. ಆ ಪ್ರಭಾವಳಿ ಒಳಗೆ ಅವರು ಪಾಸಿಟಿವ್ ಆಗಿರ್ತಾರೆ, ಅವರ ಕನಸು ನನಸು ಮಾಡ್ಕೊಳ್ತಾರೆ. ಹೋಗೋ ಮಾರ್ಗದಲ್ಲಿ ಅಡ್ಡ ದಿಡ್ಡಿ ಹೋಗೋದಿಲ್ಲ, ನೇರವಾಗಿ ಹೋಗ್ತಾರೆ, ನೇರವಾಗಿ ಹೋಗ್ತಾರೆ, ಅವ್ರ ಗುರಿಯನ್ನು ಮುಟ್ಟುತ್ತಾರೆ. ಯಾವುದೇ ಒಂದು ಕೆಟ್ಟ ಶಕ್ತಿಗಳು ಬಂದರೆ ಅದನ್ನು ಒಡೆದು ನೆಗೆಟಿವ್ನ ಬರ್ನ್ ಮಾಡಿ ಪಾಸಿಟಿವ್ ಮಾರ್ಗದಲ್ಲಿ ಹೋಗ್ತಾರೆ. ಅದಕ್ಕೆ ಯದ್ಭಾವಂ ತದ್ಭವತಿ, ಲಾ ಆಫ್ ಅಟ್ರಾಕ್ಷನ್. ಗುರಿ ಮುಟ್ಟುವವರೆಗೂ ನಿಮ್ಮ ಮಕ್ಕಳು ನಿಲ್ಲೋದಿಲ್ಲ. ಯಾವಾಗಂದರೆ ಆ ಒಳಗಿರುವ ಶಕ್ತಿ ಕೇಂದ್ರಗಳು ಜಾಗೃತವಾದಾಗ ಕುಂಡಲಿನಿ ಥರ ಒಂದು ಪವರ್ ಇರುತ್ತೆ. ಆ ಸರ್ಪದರ ಶಕ್ತಿ ಮೂಲಾಧಾರ ಸೊಂಟದ ಭಾಗದಿಂದ ಹಾಗೆಯೇ ಮೇಲಕ್ಕೆ ಬಂದು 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 ಜ್ಞಾನೋದಯವನ್ನು ಕೊಡುತ್ತೆ. ಆ ಮಕ್ಕಳ ಭವಿಷ್ಯ ಸುಂದರವಾಗಿರುತ್ತೆ. ನಿಮ್ಮ ಮಕ್ಕಳು ಸಕ್ಸಸ್ ಆಗಬೇಕು ಅಂದರೆ ನೀವು ಇದನ್ನು ಕಡಾಖಂಡಿತವಾಗಿ ಮಕ್ಕಳಿಗೆ ಕಲಿಸ್ಕೊಡಿ, ನೀವು ಕಲ್ತ್ಕೊಳ್ಳಿ. ನಿಮ್ಮ ಆಶೀರ್ವಾದ ಮಾಡಿದ್ರೆ ಸಾಕು, ನಿಮ್ಮ ಮಕ್ಕಳಿಗೆ ಎನರ್ಜಿ ಪಾಸ್ ಆಗುತ್ತೆ. ನೀವು ಊಟ ತಿಂಡಿ ತಿನ್ನಿಸುವಾಗಲೂ ನಿಮ್ಮ ಎನರ್ಜಿ ಪಾಸ್ ಮಾಡ್ಬೋದು, ನೀರು ಕೊಡುವಾಗಲೂ ಎನರ್ಜಿ ಪಾಸ್ ಮಾಡ್ಬೋದು. ಆಹಾರಂ ಅಮೃತಂ ಅಸ್ತು, ಪಾನೀಯಂ ಅಮೃತಂ ಅಸ್ತು, ಸರ್ವಂ ಇಷ್ಟದೇವಾರ್ಪಣಂ ಅಸ್ತು ಅಂತ ಅಂದಾಗ ನಿಮ್ಮ ಮಕ್ಕಳು ಪಾಸಿಟಿವ್ ಆಗಿಬಿಡ್ತಾರೆ, ನೀವು ಪಾಸಿಟಿವ್ ಆಗಿರ್ತೀರ. ಹಾಗಾಗಿ ನಮಗೆ ನಾವು ಜನ್ಮ ಕೊಟ್ಟಿರೋಂಥ ಒಂದೋ ಇಬ್ಬರೋ ಒಬ್ಬರೋ ಇಬ್ಬರೋ ಮಕ್ಕಳಿಗೆ, ಮೂರು ಜನ ಮಕ್ಕಳಿಗೆ ಈ ಜ್ಞಾನವನ್ನು ಕೊಡಲೇಬೇಕು. ಯಾಕೆಂದರೆ ಆ ಮಕ್ಕಳೇ ನಮ್ಮ ಕುಟುಂಬಕ್ಕೆ ಆಸ್ತಿ, ನಮ್ಮ ದೇಶದ ಆಸ್ತಿ.
ಹಾಗಾಗಿ ಈ ಮಕ್ಕಳ ಭವಿಷ್ಯವನ್ನು ನಾವು ಸಕ್ಸಸ್ ಮಾಡಬೇಕು ಅಂದರೆ ಒಳಗಿರುವ ಶಕ್ತಿ ಕೇಂದ್ರಗಳನ್ನು ನಾವು ಜಾಗೃತಿ ಮಾಡಿಸ್ಕೊಡ್ಬೇಕಂದ, ತಗೋ ಇದು ನಿನ್ನ ಲೈಫು, ಫಿಸಿಕಲಿ ಸ್ಟ್ರಾಂಗ್ ಆಗು, ಮೆಂಟಲಿ ಸ್ಟ್ರಾಂಗ್ ಆಗು, ದೊಡ್ಡ ಪೊಲೀಸ್ ಆಫೀಸರ್ ಆಗು, ಮಿಲಿಟ್ರಿ ಆಫೀಸರ್ ಆಗು, ಡಾಕ್ಟರ್ ಆಗು, ಏನು ಬೇಕಾದ್ರೂ ನೀವು ಆಗಲಿಕ್ಕೆ ಹೇಳಿ, ಬಟ್ ಅವ್ರ ಅಂತರಂಗ ಅದಕ್ಕೆ ಸ್ಪಂದಿಸಬೇಕು, ಆ ಎನರ್ಜಿ ಪಾಸಿಟಿವ್ ಇರಬೇಕು. ಇಲ್ಲಾಂದರೆ ನಿಮ್ಮ ಮಕ್ಕಳಿಗೆ ಪ್ರೆಷರ್ ಮಾಡ್ದಂಗೆ ಆಗುತ್ತೆ, ಒತ್ತಾಯ ಮಾಡ್ದಾಗಿರುತ್ತೆ. ಆ ಮಕ್ಕಳು ಆ ಸಾರಿ ದಾರಿಲಿ ಹೋಗ್ಲಿಕ್ಕೆ ಆಗೋದಿಲ್ಲ. P U C, second P U C, first P U C ಮುಗಿಸಿದ ಕೂಡಲೇ ಅವರಿಗೆ ದಾರಿ ತೋರಿಸ್ಲಿಕ್ಕೆ ಯಾರೂ ಮಾರ್ಗದರ್ಶಕರೇ ಸಿಗದೆ ಹೋಗ್ಬಿಡ್ತಾರೆ. ಕಾರಣ ಏನಂದರೆ ಆ ಒಳಗಿರುವ ಬ್ಲ್ಯಾಕೇಜಸ್. ಹಾಗಾಗಿ ಅರ್ಥ ಮಾಡ್ಕೊಳ್ಳಿ ತಂದೆ ತಾಯಂದಿರು, ನಿಮ್ಮ ಮಕ್ಕಳು ಸಕ್ಸಸ್ ಆಗಬೇಕು ಅಂದರೆ ಅದು ನಿಮ್ಮ ಕೈಯಲ್ಲಿದೆ, ತಂದೆ ತಾಯಂದಿರ ಕೈಯಲ್ಲಿ. ನೀವಾಗೆ ಚಿಕ್ಕ ವಯಸ್ಸಿಂದಲೇ ಜ್ಞಾನವನ್ನು ಕೊಡಿ. ನನ್ನ ಮಗು ಮುದ್ದಾಗಿ ಬೆಳೀತಾ ಇದೆ, ಏನು ಬೇಕಾದ್ರೂ ಕೊಟ್ಟು ಖರ್ಚು ಮಾಡಿಸ್ಬಿಡ್ತೀನಿ ಅಂತಂದರೆ ಆ ಒಂದು ಹಂತಕ್ಕೆ ಬಂದಾಗ ನಿಮ್ಮ ಮಕ್ಕಳು ನಿಮಗೆ ಕಂಟ್ರೋಲಿಗೆ ಸಿಗೋದೇ ಇರ್ಬೋದು. ಹಾಗಾಗಿ ಈ ಜ್ಞಾನವನ್ನು ನಿಮ್ಮ ಮಕ್ಕಳಿಗೆ ಹಂಚಬೇಕಾಗಿದೆ. ನೀವು ತಗೊಳ್ಳಿ, ನಿಮ್ಮ ಕುಟುಂಬಕ್ಕೆ ಕೊಡಿ, ನಿಮ್ಮ ಪ ಸ್ನೇಹಿತರಿಗೆ, ಪರಿಚಿತರಿಗೆಲ್ಲ ಹಂಚಬೇಕು. ಆಗ ನಿಮ್ಮ ಸುತ್ತಮುತ್ತಿನ ವಾತಾವರಣ ಪಾಸಿಟಿವ್ ಆಗುತ್ತೆ, ನಿಮ್ಮ ಮನೆ ನಂದ ಗೋಕುಲವಾಗುತ್ತೆ, ನಿಮ್ಮ ಮನಸ್ಸು ಪಾಸ ಪ್ರಶಾಂತವಾಗಿರುತ್ತೆ, ಶಾಂತವಾಗಿರುತ್ತೆ. ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳ್ತಾರೆ, ನಿಮ್ಮ ಮಕ್ಕಳು ನಿಮ್ಮ ಕನಸುಗಳನ್ನು ಈಡೇರಿಸ್ತಾರೆ, ಅವರ ಕನಸುಗಳನ್ನು ಈಡೇರಿಸ್ಕೊಳ್ತಾರೆ. ಅದಕ್ಕೆ ಅವರ ಅಂತರಂಗವನ್ನು ನೀವು ಚಿಕ್ಕ ವಯಸ್ಸಿನಲ್ಲೇ ಜಾಗೃತಿ ಮಾಡೋದು ನಿಮ್ಮ ಕರ್ತವ್ಯ. ಬನ್ನಿ, ಇದರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು, ಚಕ್ರಗಳನ್ನ ಪರೀಕ್ಷೆ ಮಾಡಬೇಕು, ನಿಮ್ಮ ಎನರ್ಜಿ, ನಿಮ್ಮ ಮಕ್ಕಳ ಎನರ್ಜಿ ಹೇಗಿದೆ ತಿಳ್ಕೊಳ್ಳಿ. ಅವ್ರ ಎನರ್ಜಿ ಪಾಸಿಟಿವ್ ಮಾಡಿಕೊಂಡು ನೀವು ಮುಂದಿನ ಹೆಜ್ಜೆ ಇಟ್ಟಾಗ ಆ ಮಕ್ಕಳು ಯಾವತ್ತೂ ಫೇಲ್ ಆಗೋದಿಲ್ಲ, ಜೀವನದಲ್ಲೂ ಫೇಲ್ ಆಗೋಲ್ಲ, ಎಕ್ಸಾಮಲ್ಲೂ ಫೇಲ್ ಆಗೋಲ್ಲ, ಯಾವುದೇ ಜಾಬಲ್ಲೂ ಫೇಲ್ ಆಗೋದಿಲ್ಲ. ಇದಂತೂ ಸತ್ಯ. ನಮ್ಮಲ್ಲಿ ಸುಮಾರು ಜನ ಇದನ್ನು ಅಭ್ಯಾಸ ಮಾಡ್ತಾ ಇದ್ದಾರೆ, ಒಳ್ಳೆ ಫಲಿತಾಂಶ ಅವ್ರಿಗೆ ಸಿಕ್ಕಿದೆ. ಅವ್ರು ಮಾಡೋ ಕೆಲಸದಲ್ಲಿ, ಬಿಸ್ನೆಸ್ಸಲ್ಲಿ, ವ್ಯವಹಾರದಲ್ಲಿ, ಯಾವುದೇ ವ್ಯವಹಾರ ಮಾಡ್ತಾಯಿದ್ರು ಈ ಪಾಸಿಟಿವ್ ಎನರ್ಜಿ ಅವ್ರನ್ನ ಕೈ ಹಿಡಿದು ಕಾಪಾಡುತ್ತೆ, ಅವರೆಲ್ಲೂ ಫೇಲ್ಯೂರ್ ಆಗಲ್ಲ. ನಿಮ್ಮ ಮಕ್ಕಳು ಸಕ್ಸಸ್ ಆಗಬೇಕಂದ್ರೆ ನೀವು ಈ ಮಾರ್ಗವನ್ನು ತುಳಿಬೇಕು. ಆ ಮಕ್ಕಳೇ ನಿಮ್ಮ ಭವಿಷ್ಯ, ಮಕ್ಕಳೇ ನಿಮ್ಮ ಕನಸು. ಎರಡು ಕಣ್ಣುಗಳ ಥರ ಕಾಳ ಕಾಪಾಡ್ತಾ ಇರ್ತೀರ. ಆ ಮಕ್ಕಳ ಭವಿಷ್ಯವನ್ನು ಸುಂದರವಾಗಿ ರೂಪಿಸಲಿಕ್ಕೆ ಈ ಒಂದು ವಿದ್ಯೆಯನ್ನು ಕಲಿಸ್ಕೊಡಿ. ಪ್ರಾರಂಭದಲ್ಲೇ ಚಕ್ರ ಜಾಗೃತಿ, ಜೀವನ ಜಾಗೃತಿ ಮಾಡಿಸ್ಕೊಡಿ, ಅವ್ರು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತಾರೆ. ಇದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಬನ್ನಿ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಕೆಳಗೆ ಬರ್ತಿರೋ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಳ್ಳಿ. ನಿಮ್ಮ ಎನರ್ಜಿ ಪಾಸಿಟಿವ್ ಮಾಡಿಕೊಂಡು ನಿಮ್ಮ ಮಕ್ಕಳ ಭವಿಷ್ಯವನ್ನು ಸುಂದರವಾಗಿಸಿ. ಹೀಗೆ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.